ಈ ಒಂದು ಹಾರರ್ ಇನ್ಸಿಡೆಂಟ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಡೆದಂಥದ್ದು. ಮತ್ತೆ ಈ ಸ್ಟೋರಿನ ಕಳ್ಸಿಕೊಟ್ಟಿರೋರು ರಮ್ಯಾ ಎಂಬ ನನ್ನ ಚಾನೆಲ್ ಸಬ್ಸ್ಕ್ರೈಬರ್. ಸೊ ರಮ್ಯಾ ಕಾಲೇಜ್ಗೆ ಹೋಗ್ತಾ ಇದ್ದಂಥ ಹುಡುಗಿ. ಅವರಪ್ಪ ಕಾಲೇಜ್ ಲೆಕ್ಚರರ್ ಆಗಿದ್ರು, ಮತ್ತೆ ಅವ್ರ ತಾಯಿ ಸಣ್ಣದಾಗಿ ಒಂದು ಅಂಗಡಿ ಇಟ್ಕೊಂಡಿದ್ರು. ಮತ್ತೆ ರಮ್ಯಾಗೆ ಒಬ್ಬ ತಮ್ಮ ಕೂಡ ಇದ್ದ, ಅವನು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದ. ಮತ್ತೆ ಇವ್ರು ಇದ್ದಿದ್ದು ತುಮಕೂರಲ್ಲಿ. All of the sudden Ramya ಅವ್ರ ಅಪ್ಪಗೆ ಕನಕ್ಪುರದಲ್ಲಿರೋ ಒಂದು ದೊಡ್ಡ ಕಾಲೇಜಲ್ಲಿ ಲೆಕ್ಚರರ್ ಪೋಸ್ಟ್ ಸಿಗತ್ತೆ. ಆದ್ರೆ ಇವ್ರ ಮನೆ ಇದ್ದಿದ್ದು ತುಮಕೂರಲ್ಲಿ. So daily up and down ಮಾಡೋದ್ ಕಷ್ಟ ಆಗತ್ತೆ ಅಂತ ಹೇಳಿ ರಮ್ಯಾ ಅವರ ತಂದೆ ಇಡೀ ಫ್ಯಾಮಿಲಿನ ಕರ್ಕೊಂಡು ಕನಕ್ಪುರಕ್ಕೆ ಶಿಫ್ಟ್ ಆಗ್ತಾರೆ. ಕನಕ್ಪುರದ ಒಂದು ಬಾಡಿಗೆ ಮನೆಯಲ್ಲಿ ಇವರೆಲ್ಲರೂ ಶಿಫ್ಟ್ ಆಗ್ತಾರೆ. ಅದ್ ನೋಡಕ್ ಸ್ವಲ್ಪ ಚೆನ್ನಾಗೂ ಇರತ್ತೆ ಮತ್ತೆ ವಿಶಾಲವಾಗೂ ಇರತ್ತೆ. ಲೊಕೇಶನ್ ಚೇಂಜ್ ಮಾಡ್ಕೊಂಡಿದ್ರಿಂದ ರಮ್ಯಾಳ ಕಾಲೇಜ್, ಅವ್ರ ತಮ್ಮನ ಸ್ಕೂಲ್ ಮತ್ತೆ ಅವ್ರ ತಾಯಿಯ ಶಾಪ್ ಕೂಡ ಹತ್ರದಲ್ಲೇ ಲೊಕೇಟ್ ಮಾಡ್ಕೊಂತಾರೆ. ಕನಕ್ಪುರದ ಬಾಡಿಗೆ ಮನೆಯಲ್ಲಿ ಸ್ವಲ್ಪ ದಿನಗಳ ಕಾಲ ಅವರು ಆರಾಮಾಗಿ ನಗ್ನಗ್ತಾ ಚೆನ್ನಾಗೇ ಇದ್ರು. ಆದ್ರೆ ಆ ಮನೆಗ್ ಬಂದು ಹದಿನೈದು ದಿವಸಕ್ಕೆಲ್ಲ ವಿಚಿತ್ರ ಘಟನೆಗಳು ನಡೆಯಕ್ ಶುರು ಆಗತ್ತೆ. ಅದೇನು ಅಂತ ಹೇಳಿದ್ರೆ, ಯಾರೋ ಗೆಜ್ಜೆ ಕಟ್ಕೊಂಡು ಮನೆ ಈಚೆ ಓಡಾಡ್ತಾ ಇರೋ ತರ ಕೇಳ್ಬರತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಯಾರೋ ಹೊರಗಡೆಯವರು ಅಥವಾ ಅಕ್ಕಪಕ್ಕದಲ್ಲಿರೋರು ಯಾರೋ ಓಡಾಡ್ತಾ ಇದಾರೆ ಅಂತ ಅನ್ಕೊಂಡು ಸುಮ್ನಾಗ್ಬಿಡ್ತಾರೆ. ಆದ್ರೆ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಮನೆ ಹೊರ ಕೇಳ್ಬರ್ತಾ ಇದ್ದಂತ ಗೆಜ್ಜೆ ಶಬ್ದ ಮನೆ ಒಳಗ್ ಕೇಳ್ಬರಕ್ ಶುರು ಆಗತ್ತೆ. ಮತ್ತೆ ಆ ಗೆಜ್ಜೆ ಶಬ್ದ ಕೇಳೋದಿಕ್ ಯಾವ ತರ ಇತ್ತು ಅಂತ ಹೇಳಿದ್ರೆ, ಯಾರಾದ್ರೂ ಕೋಪದಲ್ಲಿ ನಡೆದಾಡ್ದಾಗ ಯಾವ ತರ ಸೌಂಡ್ ಬರತ್ತೋ ಆ ತರ ಸೌಂಡ್ ಬರ್ತಾ ಇತ್ತು. ಸುಮಾರ್ ಸಲಿ ರಮ್ಯಾ ಆಗಿರ್ಲಿ, ರಮ್ಯಾ ಅವರ ತಾಯಿ ಆಗಿರ್ಲಿ ಅಥವಾ ತಂದೆ ಆಗಿರ್ಲಿ ಎದ್ ಬಂದ್ ಈಚೆ ನೋಡಿದಾಗ ಯಾರೂ ಕಾಣಿಸ್ಲಿಲ್ಲ. ಸರಿ, ಯಾರು ಕಾಣಿಸ್ತಾ ಇಲ್ವಲ್ಲ ಅನ್ಬಿಟ್ಟು ಅವರು ಅವ್ರ ಪಾಡಿಗೆ ಸುಮ್ನಾಗ್ ಹೋಗ್ತಾರೆ. ಒಂದಿನ ಸಾಯಂಕಾಲ ಎಂಟು ಗಂಟೆನಲ್ಲಿ ರಮ್ಯಾ ಅವರ ತಾಯಿ ಕಿಚನ್ ಅಲ್ಲಿ ಕೆಲ್ಸ ಎಲ್ಲ ಮುಗಿಸಿ ಹಾಲಿಗೆ ಬಂದು ಮಿಕ್ಕಿದ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂತ್ಕೊಂಡಿರ್ತಾರೆ. ಇದ್ದಕ್ಕಿದ್ದಂತೆ ಕಿಚನ್ ಅಲ್ಲಿ ಜೋಡ್ಸಿಟ್ಟಂತ ಪಾತ್ರೆಗಳೆಲ್ಲ ಸಡನ್ ಆಗಿ ಕೆಳಗ್ ಬೀಳಕ್ ಶುರು ಆಗತ್ತೆ. ಆ ಶಬ್ದ ಕೇಳ್ತಾ ಇದ್ದಂಗೆನೆ ರಮ್ಯಾ, ರಮ್ಯಾ ಅವ್ರ ತಂದೆ, ತಾಯಿ ಮತ್ತೆ ತಮ್ಮ ಎಲ್ಲರೂ ಕಿಚನ್ ಹತ್ರ ಓಡೋಗ್ತಾರೆ. ಜೋರಾಗಿ ಗಾಳಿ ಬೀಸಿದ್ರಿಂದ ಪಾತ್ರೆಗಳು ಬಿದ್ದಿರ್ಬೇಕೇನೋ ಅಥವಾ ಬೆಕ್ಕು ಯಾವ್ದೋ ಮನೆ ಒಳಗ್ ಬಂದಿದೆ ಅನ್ಕೊಂಡು ಅಲ್ಲೋಗಿ ನೋಡಿದಾಗ ಅಲ್ಲಿ ಗಾಳಿನೂ ಇರ್ಲಿಲ್ಲ, ಯಾವುದೇ ತರ ಬೆಕ್ಕುನೂ ಇರ್ಲಿಲ್ಲ. ಇದೇ ತರ ಘಟನೆ ಒಂದಾದ್ಮೇಲೆ ಒಂದು ಆ ಮನೇಲಿ ಹೆಚ್ಚಾಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಬಾಕ್ಲು ಅಥವಾ ಕಿಟಕಿ ಆಟೋಮೆಟಿಕ್ ಆಗಿ ಜೋರಾಗಿ ಓಪನ್ ಆಗೋದು ಮತ್ತೆ ಕ್ಲೋಸ್ ಆಗೋದು, ಶಬ್ದಗಳು ಮಾಡೋದು, ಈ ತರದೆಲ್ಲ ನಡೀತಾ ಇತ್ತು. ಅಷ್ಟೇ ಅಲ್ಲ, ಸತ್ತು ಪ್ರಾಣಿಯ ವಾಸನೆ ಮನೆ ಒಳಗ್ ಆಗಾಗ್ ಬರೋದು, ಮತ್ತೆ ಬಿಳಿ ಕೂದಲು ಮನೆ ಒಳಗೆಲ್ಲ ಹಾರಾಡೋದು, ಮತ್ತೆ ಬಲ್ಲಿಗಳು ಆಗಾಗ ನೆಲದ ಮೇಲೆ ಸತ್ತು ಬೀಳ್ತಾ ಇದ್ವು. ಇಷ್ಟೆಲ್ಲ ವಿಷಯ ನಡಿಬೇಕಾದ್ರೆ ಆ ಮನೇಲಿ ಜಾಸ್ತಿ ಭಯ ಬಿದ್ದಿದ್ ಯಾರು ಅಂತ ನೋಡಕ್ ಹೋದ್ರೆ ರಮ್ಯಾ ಮತ್ತೆ ಅವರ ತಾಯಿ. ಯಾಕಂದ್ರೆ ಅವರು ಕೆಲವೊಂದು ವಿಷಯಗಳನ್ನ ವಿಟ್ನೆಸ್ ಮಾಡಿದ್ರು. ಮತ್ತೆ ರಮ್ಯಾ ಅವ್ರ ತಂದೆ ಮತ್ತೆ ಅವ್ರ ತಮ್ಮ ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂತಾ ಇರ್ಲಿಲ್ಲ. ಆದ್ರೆ ಒಂದ್ ದಿವಸ ರಮ್ಯಾಳ ಬ್ರದರ್ ಜೊತೆಗೂ ಒಂದ್ ಇನ್ಸಿಡೆಂಟ್ ನಡೆಯುತ್ತೆ. ಅದೇನಂದ್ರೆ, ರಮ್ಯಾ ಬ್ರದರ್ಗೆ ಇದ್ದಕ್ಕಿದ್ದಂಗೆ ಮಧ್ಯರಾತ್ರಿನಲ್ಲಿ ಸುಮಾರು ಒಂದು ಒಂದೂವರೆ ಹಂಗೆ ಬಾಯಾರಿಕೆ ಆಗತ್ತೆ. ಕಿಚನ್ಗೆ ಹೋಗಿ ನೀರ್ ಕುಡಿಯೋಣ ಅಂತ ಹೋಗ್ತಾನೆ. ನೀರನ್ನ ಕುಡಿಯೋ ಸಮಯದಲ್ಲಿ ಅವ್ನ್ ಕಿವಿ ಹತ್ರ ಬಂದು ಯಾರೋ ಅವನ ಹೆಸರನ್ನ ಕೂಗ್ದಂಗ ಆಗತ್ತೆ. ಇವನು ಅರ್ಧಂಬರ್ಧ ನಿದ್ದೆಲಿದ್ದಿದ್ ಕಾರಣ ರಮ್ಯಾ ಭಯ ಬೀಳಿಸ್ಬೇಡ, ಹೋಗ್ ಮಲ್ಕೋ ಅಂತ ಹೇಳ್ತಾನೆ. ಆಗ ಸಡನ್ ಆಗಿ ಯಾರೋ ಅವನ್ನ ಜೋರಾಗಿ ಕಿಚನ್ ಇಂದ ಈಚೆ ನುಗ್ದಂಗ ಆಗತ್ತೆ. ಯಾರನ್ನ ನುಗ್ಗಿದ್ದು ಅಂತ ಕಿಚನ್ ಕಡೆ ಮುಖ ಮಾಡಿ ನೋಡಿದಾಗ ಅರ್ಧಂಬರ್ಧ ದೇಹ ಸುಟ್ಟೋಗಿರೋ ವಯಸ್ಸಾದ ಹೆಂಗ್ಸು ಅವನ್ನ ನೋಡಿ, ನಾನು ಅಡ್ಗೆ ಮಾಡ್ತಾ ಇರುವಾಗ ಕಿಚನ್ ಒಳಗ್ ಬರ್ಬಾರ್ದು ಅಂತ ನಿನಗೆ ಗೊತ್ತಿಲ್ವಾ ಅಂತ ಹೇಳಿ ಅವನ್ನ ನೋಡಿ ಜೋರಾಗಿ ಬೈತಾಳೆ. ಅದೇ ಸಮಯದಲ್ಲೇನೆ ರಮ್ಯಾಳ ತಮ್ಮ ಕೂಡ ಜೋರಾಗಿ ಕಿರ್ಚ್ಕೊಂತಾನೆ. ತಕ್ಷಣ ರಮ್ಯಾ ಅವ್ರ ಅಪ್ಪ ಅಮ್ಮ ಎಲ್ಲ ಎದ್ದು ಏನಾಯ್ತು ಅಂತ ನೋಡಕ್ ಹೋದಾಗ ರಮ್ಯಾಳ ತಮ್ಮ ನೆಲದ ಮೇಲೆ ಬಿದ್ದಿದ್ದ. ಏನಾಯ್ತು ಅಂತ ಎಲ್ಲರೂ ಅವನ್ನ ಕೇಳಿದಾಗ ಈ ತರ ಎಲ್ಲ ನಾನು ನೋಡ್ದೆ ಅಂತ ಅವ್ನು ಹೇಳ್ತಾನೆ. ಅದಕ್ಕೆ ಅವರಪ್ಪ, ನಿದ್ದೆ ಕಣ್ಣಲ್ಲಿ ಒಂದೂವರೆ ರಾತ್ರಿನಲ್ಲಿ ಎದ್ದು ಬಂದಿದ್ಯಾ, ಇನ್ನೇನಾಗತ್ತೆ ನಡಿ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡೋಗಿ ಮಲಗಿಸಿ ಅವರೆಲ್ಲರೂ ಮಲಗ್ತಾರೆ. ಮತ್ತೆ ನೆಕ್ಸ್ಟ್ ದಿನ ರಮ್ಯಾ ಅವರಪ್ಪ ಆಫೀಸ್ನ ಮುಗಿಸ್ಕೊಂಡು ಮನೆಗೆ ಬಂದಾಗ ಅವ್ರಿಗೆ ತೀವ್ರವಾದ ತಲೆನೋವು ಶುರು ಆಗತ್ತೆ. ಮತ್ತೆ ಎಷ್ಟೇ ಔಷಧಿ ಕೊಟ್ಟರು ಆ ತಲೆನೋವು ಕಮ್ಮಿನೇ ಆಗ್ಲಿಲ್ಲ. ರಾತ್ರಿ ಎಲ್ಲ ತಲೆನೋವಿಂದ ಅವರು ಸಿಕ್ಕಾಪಟ್ಟೆ ಒದ್ಲಾಡ್ತಾರೆ. ಮತ್ತೆ ನೆಕ್ಸ್ಟ್ ದಿನ ಕೂಡ ಅವರು ಕೆಲ್ಸಕ್ಕೆ ಹೋಗಕ್ ಆಗ್ಲಿಲ್ಲ. ಅವ್ರ ತಂದೆಯ ಒದ್ಲಾಟ ಮತ್ತೆ ಮನೆಯಲ್ಲಿ ನಡೀತಾ ಇದ್ದಂತ ಕೆಲವೊಂದು ಇನ್ಸಿಡೆಂಟ್ಗಳನ್ನ ನೋಡಿದ್ಮೇಲೆ ರಮ್ಯಾ ಮತ್ತೆ ರಮ್ಯಾ ಅವ್ರ ತಾಯಿ ನಮ್ ಕುಟುಂಬದ ಮೇಲೆ ಯಾವ್ದೋ ಕೆಟ್ಟ ದೃಷ್ಟಿ ಬಿದ್ದಿರ್ಬೇಕು ಅಂತ ಹೇಳಿ ಮಾತಾಡ್ಕೊಂತಾರೆ. ಮತ್ತೆ ನಾಳೆ ಯಾವ್ದೊಂದಕ್ಕೂ ಒಂದ್ಸಲಿ ಹತ್ರದಲ್ಲೇ ಇರೋ ದೇವಿ ದೇವಸ್ಥಾನಕ್ಕೆ ಹೋಗ್ ಬರೋಣ ಅಂತ ರಮ್ಯಾ ಮತ್ತೆ ರಮ್ಯಾ ಅವ್ರ ತಾಯಿ ಮಾತಾಡ್ಕೊಂತಾರೆ. ಮತ್ತೆ ನೆಕ್ಸ್ಟ್ ದಿನಾನೇ ಹತ್ರದಲ್ಲೇ ಇದ್ದಂತ ದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅರ್ಚಕರ ಹತ್ರ ಈ ತರ ಎಲ್ಲ ನಮ್ಮ ಮನೇಲಿ ನಡೀತಾ ಇದೆ ಅಂತ ಹೇಳಿದಾಗ ಆ ಅರ್ಚಕರು ಒಂದು ಕಪ್ಪು ದಾರಾನ ಮತ್ತೆ ನಾಲ್ಕು ನಿಂಬೆಹಣ್ಣನ್ನ ಕೊಟ್ಟು, ಈ ದಾರವನ್ನ ಮನೆ ಬಾಕ್ಲು ಕಟ್ಟಿ ಮತ್ತೆ ನಾಲ್ಕು ನಿಂಬೆಹಣ್ಣನ್ನ ನಾಲ್ಕು ಜನ ತಲೆ ದಿಂಬ್ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಆ ಅರ್ಚಕರು ಹೇಳ್ದಂಗೆನೆ ಆ ದಾರವನ್ನ ಅವರು ಮನೆ ಬಾಕ್ಲು ಕಟ್ಟಿ ನಾಲ್ಕು ನಿಂಬೆಹಣ್ಣನ್ನ ನಾಲ್ಕು ಜನ ತಲೆ ದಿಂಬ್ ಕೆಳಗಡೆ ಇಟ್ಕೊಂಡು ಮಲ್ಕೊಂತಾರೆ. ಆದ್ರೆ ಬೆಳಗ್ಗೆ ಅದ್ ನೋಡೋದೊಳಗೆ ಮನೆ ಬಾಕ್ಲ ಮೇಲೆ ಕಟ್ಟಿದಂತ ದಾರ ಕೆಳಗಡೆ ಬಿದ್ದು ಸುಟ್ಟೋಗಿತ್ತು. ಮತ್ತೆ ತಲೆ ದಿಂಬ್ ಕೆಳಗಡೆ ಇಟ್ಕೊಂಡಿದ್ದಂತ ನಿಂಬೆಹಣ್ಣು ಎಲ್ಲ ಕಪ್ಪಗಾಗಿ ಕೊಳತೋಗಿ ಅದರಿಂದ ಮಾಂಸದ ವಾಸನೆ ಹೊರಗ್ ಬರ್ತಾ ಇತ್ತು. ಇದನ್ನೆಲ್ಲ ನೋಡ್ದಂತ ರಮ್ಯಾ ಮತ್ತೆ ಅವರ ತಾಯಿ ಅದನ್ನೆಲ್ಲ ತಗೊಂಡು ಮನೆ ಈಚೆ ಇದ್ದಂತ ಮರದ ಕೆಳಗಡೆ ಅದನ್ನ ಎಸೆದು ಆ ದೇವಸ್ಥಾನದ ಅರ್ಚಕರ್ನ ಮೀಟ್ ಮಾಡಕ್ಕೆ ಅಂತ ಹೋಗ್ತಾರೆ. ಅರ್ಚಕರ್ನ ಮೀಟ್ ಮಾಡಿ ನೀವು ಕೊಟ್ಟಂತ ವಸ್ತು ಈ ತರ ಎಲ್ಲ ಆಯ್ತು ಅಂತ ಹೇಳಿದಾಗ ಅರ್ಚಕರು, ನೀವು ಫಸ್ಟ್ ಒಂದ್ ಕೆಲಸ ಮಾಡಿ, ನಿಮ್ ಓನರ್ ಹತ್ರ ಹೋಗಿ ಈ ಮನೆಯಲ್ಲಿ ಮುಂಚೆ ಯಾರಿದ್ರು ಅಂತ ಅವ್ರ ಹತ್ರ ವಿಚಾರಿಸಿ, ಮೋಸ್ಟ್ಲಿ ನಿಮ್ಗೆ ಇದ್ರ ಹಿಂದಿನ ರಹಸ್ಯ ಏನು ಅಂತ ಗೊತ್ತಾಗ್ಬೋದು ಅಂತ ಹೇಳ್ತಾರೆ. ತಕ್ಷಣ ಅವರು ಅವ್ರ ಮನೆ ಓನರ್ ಹತ್ರ ಹೋಗಿ ನಮ್ಮ ಮನೇಲಿ ಈ ತರ ಎಲ್ಲ ನಡೀತಾ ಇದೆ ಅಂತ ಹೇಳಿದಾಗ, ನಿಮಗ್ ತಲೆ ಸರಿ ಇಲ್ವಾ, ನಮ್ಮ ಮನೆ ಬಗ್ಗೆ ಕೆಟ್ಟದಾಗ ಹೇಳ್ಕೊಂಡು ಓಡಾಡ್ಬೇಡಿ, ನಿಮ್ಗೆ ಅಷ್ಟೊಂದ್ ಕಷ್ಟ ಆಗ್ತಾ ಇದೆ ಅಂದ್ರೆ ಬೇರೆ ಕಡೆ ಎಲ್ಲ ನಮ್ಮ ಮನೆ ಹುಡ್ಕೊಳ್ಳಿ ಅಂತ ಹೇಳಿ ತುಂಬಾನೇ ರೂಡ್ ಆಗಿ ಮಾತಾಡ್ತಾರೆ. ರಮ್ಯಾ ಅವ್ರ ಮನೇಲಂತೂ ಎಲ್ಲರೂ ಆತಂಕದಲ್ಲಿ ಬದುಕಕ್ ಶುರು ಮಾಡ್ತಾರೆ. ಮತ್ತೆ ಅವ್ರ ತಮ್ಮ ಅಂತೂ ಸ್ಕೂಲ್ ಮುಗಿಸ್ಕೊಂಡು ಮನೆಗ್ ಬರಕ್ಕೆ ಭಯ ಬೀಳ್ತಾ ಇದ್ದ. ಒಂದಿನ ಏನಾಗತ್ತೆ, ಇದೇ ತರ ಪರಿಸ್ಥಿತಿ ನಡೆಯುವಾಗ ರಮ್ಯಾ ಮತ್ತೆ ಅವ್ರ ತಾಯಿ ಅಕ್ಕಪಕ್ಕದಲ್ಲೆಲ್ಲ ಈ ಮನೆ ಬಗ್ಗೆ ವಿಚಾರ್ಸಕ್ ಶುರು ಮಾಡ್ತಾರೆ. ಮತ್ತೆ ಅವರಿದ್ದಂತ ರೋಡಲ್ಲಿ ಹಾರ್ಡ್ಲಿ ಮೂರರಿಂದ ನಾಲ್ಕ್ ಮನೆಗಳಿತ್ತಷ್ಟೇನೆ. ಅವ್ರ ಮನೆಯಿಂದ ಸ್ವಲ್ಪ ದೂರದಲ್ಲೇ, ಅಂದ್ರೆ ಆ ರೋಡಿನ ಕಾರ್ನರ್ ಮನೆಯಲ್ಲೇನೆ ಒಂದ್ ಹೆಂಗಸು ರಮ್ಯಾ ಇದ್ದಂತ ಬಾಡಿಗೆ ಮನೆ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳಿಸ್ತಾರೆ. ಅದೇನು ಅಂದ್ರೆ, ಸುಮಾರು ಆರು ವರ್ಷದ ಕೆಳಗಡೆ ಆ ಮನೆಯಲ್ಲಿ ಒಂದು ವಯಸ್ಸಾದಂತ ಹೆಂಗಸು ಮತ್ತೆ ಅವ್ರ ಮಗ ವಾಸವಾಗಿದ್ರು. ಆ ವಯಸ್ಸಾದಂತ ಹೆಂಗಸಿನ ಏಜು ಏನಿಲ್ಲ ಅಂತ ಹೇಳಿದ್ರು ಸೆವೆಂಟಿ ಪ್ಲಸ್ ಇತ್ತು. ಮತ್ತೆ ಅವ್ರ ಮಗ ಫಾರ್ಟಿ ದಾಟಿದ್ದ. ಮತ್ತೆ ಆ ಮನೇಲಿ ಯಾವಾಗ ನೋಡಿದ್ರು ಹೋಮ ಹವನ ಮತ್ತೆ ಮಂತ್ರಗಳು ಕೇಳ್ ಬರ್ತಾ ಇತ್ತು. ಮತ್ತೆ ಯಾವಾಗ ಯಾವಾಗ ಅಮಾವಾಸ್ಯೆ ಪೌರ್ಣಮಿ ಬರ್ತಾ ಇತ್ತು ಆ ಮನೇಲಿದ್ದಂತ ಆ ವಯಸ್ಸಾದ ಹೆಂಗಸು ಕೈಯಲ್ಲಿ ಕೋಳಿ ಹಿಡ್ಕೊಂಡು ತಗೊಂಡ್ ಹೋಗ್ತಾ ಇದ್ರು ಮನೆಗೆ. ಮತ್ತೆ ಅಮಾವಾಸ್ಯೆ ಅಥವಾ ಪೌರ್ಣಮಿ ದಿನ ಅವರ ಮಗ ಕಪ್ಪು ಉಡುಪನ್ನ ಹಾಕೊಂಡು ಮನೆ ಈಚೆ ಬಂದು ಕೋಳಿನ ಕೈಯಲ್ಲಿ ಹಿಡಿದು ಮನೆಗೆ ದೃಷ್ಟಿ ತೆಗ್ದಿ ಮತ್ತೆ ಅವ್ರಿಗೋರೆ ದೃಷ್ಟಿ ತೆಕ್ಕೊಂಡು ಅದರ ತಲೆ ಮತ್ತೆ ದೇಹದ ಭಾಗವನ್ನ ಬೇರ್ಪಡಿಸಿ ಆ ರೋಡ್ ಕಾರ್ನರ್ಗೆ ಎಸ್ದು ಬರೋರು. ಮತ್ತೆ ಆ ತರ ದೃಷ್ಟಿ ತೆಗೆಯೋ ಪ್ರಾಸೆಸ್ ನ ಅವರ ತಾಯಿ ಖುದ್ದು ಈಚೆ ನಿಂತು ಅವ್ರ ಮಗನ್ಗೆ ಈ ತರ ಮಾಡು ಅಂತ ಹೇಳ್ಕೊಡ್ತಾ ಇದ್ರು. ಮತ್ತೆ ಅವ್ರ ಮಗ ಕೂಡ ಅದೇ ತರ ಮಾಡ್ತಾ ಇದ್ದ. ಇದನ್ನ ಸಾಕಷ್ಟು ಜನ ಅಲ್ಲಿ ವಿಟ್ನೆಸ್ ಮಾಡಿದ್ರು. ಕರೆಕ್ಟ್ ಆಗಿ ಆ ತಾಯಿ ಮತ್ತೆ ಮಗ ಮನೆಗ್ ಬಂದ್ ಒಂದ್ ವರ್ಷ ಆಗ್ತಾ ಇದ್ದಂಗೆನೆ ಅವರ ಮಗ ತೀರ್ಕೊಂತಾನೆ. ಅವ್ರ ಮಗನ ಮೃತ್ಯುವಿನ ನಂತರ ಆ ವಯಸ್ಸಾದವರು ಮನೆ ಹಿಂದೆ ಇದ್ದಂತ ಒಂದು ಜಾಗದಲ್ಲಿ ವಿಚಿತ್ರವಾದ ಚಿಹ್ನೆಗಳನ್ನ ಪ್ರಾಣಿಯ ರಕ್ತಗಳಿಂದ ಬರ್ದು ಹೋಮಕುಂಡವನ್ನ ಮಧ್ಯದಲ್ಲಿಟ್ಕೊಂಡು ಹೋಮಕುಂಡದ ನಾಲ್ಕು ದಿಕ್ಕಿನಲ್ಲೂ ಕೋಳಿನ ಕೆಂಪು ದಾರದಲ್ಲಿ ಕಟ್ಟಾಕಿ ಜೋರಾಗಿ ಯಾವ್ದ್ಯಾವ್ದೋ ಮಂತ್ರಗಳನ್ನ ಹೇಳ್ತಾ ಆ ಹೋಮದ ಕುಂಡದ ಮುಂದೆ ಕುತ್ಕೊಂಡೇನೆ ಅಳ್ತಾ ಇದ್ರು. ಇದನ್ನ ನೋಡ್ದಂತ ಜನ ಮತ್ತೆ ಅವ್ರ ಧ್ವನಿನ ಕೇಳಿಸ್ಕೊಂಡಂತ ಜನ ಯಾವ್ದೇ ಕಾರಣಕ್ಕೂ ಅವ್ರನ್ನ ಪ್ರಶ್ನೆ ಮಾಡಕ್ ಹೋಗ್ತಾ ಇರ್ಲಿಲ್ಲ. ಯಾಕಂದ್ರೆ ಆ ವಯಸ್ಸಾದವರು ಯಾವಾಗ್ಲೂ ಕೋಪದಲ್ಲೇ ಇರೋಳು, ಮತ್ತೆ ಯಾರನ್ನ ಬಂದ್ ಏನಾದ್ರು ಕೇಳಿದ್ರೆ ಸುಮ್ನೆ ಕೆಟ್ಟ ಕೆಟ್ಟದಾಗ ಶಾಪ್ಗಳನ್ನ ಹಾಕೋಳು. ಮತ್ತೆ ಇದಕ್ಕೆ ಇನ್ನೊಂದು ಮುಖ್ಯವಾದ ರೀಸನ್ ಇದೆ. ಅದೇನು ಅಂತ ಹೇಳಿದ್ರೆ, ಈ ಹೆಂಗಸು ಮಾಟ ಮಂತ್ರ ಮಾಡ್ತಾ ಇದ್ರು ಅಂತ ಎಲ್ಲರೂ ಮಾತಾಡ್ಕೊಂತಾ ಇದ್ರು. ಒಂದಿನ ಹಾಗೆ ಆ ಮನೆ ಪಕ್ಕದಲ್ಲಿದ್ದಂತ ಒಬ್ಬ ವ್ಯಕ್ತಿ ಆ ವಯಸ್ಸಾದ ಹೆಂಗ್ಸ್ ಹತ್ರ ಹೋಗಿ, ಯಾಕ್ ನೀವು ರಾತ್ರಿ ಎಲ್ಲ ಕಿರ್ಚಾಡ್ತೀರಾ ಮತ್ತೆ ಯಾವಾಗ ನೋಡಿದ್ರು ಅಳ್ತಾ ಇರ್ತೀರಾ, ನಿಮ್ಮಿಂದ ನಮಗ್ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ವಯಸ್ಸಾದ ಹೆಂಗಸು ಬಾ ಹೇಳ್ತೀನಿ ಅಂತ ಮನೆ ಒಳಗ್ ಕರ್ಕೊಂಡ್ ಹೋಗ್ತಾರೆ. ಮನೆ ಒಳಗ್ ಕರ್ಕೊಂಡ್ ಹೋದ್ ನಂತರ ಆ ವ್ಯಕ್ತಿಯ ಜೋರಾದ ಕೂಗು ಈಚೆ ಕೇಳ್ಬರತ್ತೆ. ಅವ್ನ್ ಕಿರ್ಚಾಡಿದ್ ಎಷ್ಟು ಜೋರಾಗಿತ್ತು ಅಂದ್ರೆ ಅಕ್ಕಪಕ್ಕದಲ್ಲಿದ್ದಂತ ಕೆಲವರು ಮನೆ ಒಳಗೋಗಿ ಏನಾಯ್ತು ಅಂತ ನೋಡಿದಾಗ ಆ ವಯಸ್ಸಾದಂತ ಹೆಂಗಸು ಆ ವ್ಯಕ್ತಿಯ ಕೈಯನ್ನ ಚಾಕುವಿಂದ ಕುಯ್ದು ಆ ಕೈಯಿಂದ ಈಚೆ ಬರ್ತಾ ಇದ್ದಂತ ರಕ್ತವನ್ನ ಒಂದು ಚಿಪ್ಪಲ್ಲಿ ಹಿಡ್ಕೊಂಡು ಮನೆ ಒಳಗೇನೆ ಯಾವ್ದೋ ಒಂದು ಹಿಟ್ಟಿಂದ ಬೊಂಬೆನ ಮಾಡಿಟ್ಟಿದ್ಲು. ಅದ್ರ ಮೇಲೆ ಅವನ ರಕ್ತವನ್ನ ಅಭಿಷೇಕ ಮಾಡ್ದಂಗ್ ಮಾಡ್ತಾ ಇದ್ರು. ಮೋಸ್ಟ್ಲಿ ಆ ವಯಸ್ಸಾದಂತ ಹೆಂಗಸು ಆತರ ಬೊಂಬೆಯನ್ನ ಮಾಡಿ ಯಾವ್ದೋ ಪ್ರಯೋಗ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಕೈನ ಎದೆ ಹತ್ರ ಹಿಡ್ಕೊಂಡು, ನನ್ ಮಗನ್ನ ತಿರ್ಗಾ ಬದುಕಿಸ್ತೀನಿ, ಇನ್ ಎರಡೇ ಬಲಿ ಬೇಕಾಗಿರೋದಷ್ಟೇನೆ, ನನ್ ಮಗ ವಾಪಸ್ ಬಂದ್ಬಿಡ್ತಾನೆ ಅಂತ ಹೇಳಿ ಆ ಅಜ್ಜಿ ಕೂಡ ಅಲ್ಲೇ ಎದೆ ನೋವಿಂದ ಪ್ರಾಣ ಬಿಡ್ತಾರೆ. ಈ ವಿಷಯ ತಿಳಿತಾ ಇದ್ದಂಗೆ ರಮ್ಯಾ ಮತ್ತೆ ರಮ್ಯಾ ಅವರ ತಾಯಿ ಭಯ ಬಿದ್ದೋಗ್ತಾರೆ. ಮತ್ತೆ ರಮ್ಯಾ ಇದ್ದಂತ ಬಾಡಿಗೆ ಮನೆಯಲ್ಲಿ ಆ ಅಜ್ಜಿ ಮತ್ತೆ ಆ ಮಗ ಸೇರಿ ಮುಂಚೆ ಮಾಟ ಮಂತ್ರದ ಪ್ರಯೋಗಗಳು, ವಾಮಾಚಾರದ ಪ್ರಯೋಗಗಳನ್ನ ಮಾಡ್ತಾ ಇದ್ರು. ಮತ್ತೆ ಆ ವಯಸ್ಸಾದಂತ ಹೆಂಗಸು ಮಾಡ್ದಂತ ಕೊನೆ ಪ್ರಯೋಗ ಇನ್ನೂ ಬಾಕಿ ಇದೆ ಅಂತ ರಮ್ಯಾಗೆ ಮತ್ತೆ ರಮ್ಯಾ ಫ್ಯಾಮಿಲಿಗೆ ಅರಿವಾಗತ್ತೆ. ಈ ವಿಷಯ ಕೇಳ್ದಂತ ರಮ್ಯಾ ಮತ್ತೆ ರಮ್ಯಾ ಅವ್ರ ತಾಯಿಗೆ ನಡ್ಕ ಶುರು ಆಗತ್ತೆ. ಮತ್ತೆ ಹೇಗಾದ್ರೂ ಮಾಡಿ ಮನೆನ ಬಿಟ್ಟೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅವ್ರಿಗಿದ್ದಂತ ಫೈನಾನ್ಷಿಯಲ್ ಪ್ರಾಬ್ಲಮ್ ಇಂದ ತಕ್ಷಣಕ್ಕೆ ಬೇರೆ ಕಡೆ ಮನೆ ಹುಡ್ಕೋದು ಕಷ್ಟ ಆಗಿತ್ತು. ಇದನ್ನೆಲ್ಲ ಇವ್ರು ಯೋಚನೆ ಮಾಡ್ತಾರೋ ಸಮಯದಲ್ಲಿ ಒಂದಿನ ರಾತ್ರಿ ವಿಚಿತ್ರವಾದ ಭಯಾನಕವಾದ ಒಂದು ವಾತಾವರಣ ಕ್ರಿಯೇಟ್ ಆಗತ್ತೆ. ಗಾಳಿ ಇಲ್ದಿರ ಇದ್ರೂನು ಮನೆ ಒಳಗೆ ವಸ್ತುಗಳು ಅಲ್ಲಾಡಕ್ ಶುರು ಆಗತ್ತೆ. ಗೋಡೆ ಮೇಲೆ ವಿಚಿತ್ರ ನೆರಳುಗಳು ಕಂಡು ಬರಕ್ ಶುರು ಆಗತ್ತೆ. ಇದ್ದಕ್ಕಿದ್ದಂತೆ ದೇವ್ರ ಮನೇಲಿದ್ದಂತ ದೀಪ ಆರೋಗತ್ತೆ. ಮನೆ ಒಳಗೆ ಜೋರಾದ ಕಿರ್ಚಾಟ ಕೇಳ್ಬರತ್ತೆ. ಮನೇಲಿದ್ದಂತ ನಾಲ್ಕು ಜನ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಒಬ್ಬರನ್ನೊಬ್ರು ಗಟ್ಟಿಯಾಗಿ ಹಿಡ್ಕೊಂಡು ಕುತ್ಕೊಂತಾರೆ. ಅದೇ ಸಮಯದಲ್ಲಿ ರಮ್ಯಾಳ ಬ್ರದರ್ ಕಾಲನ್ನ ಯಾವ್ದೋ ಒಂದು ನೆರಳು ಎಳ್ಕೊಂಡೋಗಿ ಗೋಡೆಗ್ ಬಿಸಾಕತ್ತೆ. ಅವ್ನ್ ಬಿದ್ದಿದ್ ರಬ್ಸಕ್ಕೆ ಮೂಗಿಂದ ಬಾಯಿಂದ ರಕ್ತ ಬರಕ್ ಶುರು ಆಗತ್ತೆ ಮತ್ತೆ ಅವ್ನ್ ಅಲ್ಲೇ ಮೂರ್ಛೆ ತಪ್ತಾನೆ. ಈ ಇನ್ಸಿಡೆಂಟ್ ನಡೆದಾದ್ಮೇಲೆ ಅಲ್ಲಿನ ವಾತಾವರಣ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗ್ಬಿಡತ್ತೆ. ತಕ್ಷಣ ರಮ್ಯಾ ಬ್ರದರ್ನ ಬೆಡ್ ಮೇಲೆ ಮಲಗಿಸಿ ಮೂಗಿಂದ ಕಿವಿಯಿಂದ ಬರ್ತಾ ಇದ್ದಂತ ರಕ್ತವನ್ನ ಒರೆಸಿ ಅವನ್ಗೆ ನೀರಾಕಿ ಎಬ್ಬರಿಸ್ತಾರೆ. ಮತ್ತೆ ಆ ದಿನದಿಂದ ಒಂದೇ ರೂಮಲ್ಲೇ ನಾಲ್ಕು ಜನ ಮಲ್ಗಕ್ ಶುರು ಮಾಡ್ತಾರೆ. ಆದ್ರೆ ಮಲಗಿದ್ರೆ ನಿದ್ದೆ ಬರತ್ತೆ. ಈಗಾಗ್ಲೇ ಅವ್ರ ಜೀವನ ನರಕ ಆಗ್ಬಿಟ್ಟಿತ್ತು. ಪ್ರತಿ ರಾತ್ರಿನೂ ಆ ಮನೆಯಲ್ಲಿ ಒಂದಲ್ಲ ಒಂದು ಘಟನೆ ನಡೀತಾನೆ ಇತ್ತು. ಮತ್ತೆ ಆ ಮನೇಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋದಿರ್ಲಿ, ಉಸಿರಾಡೋದು ಕಷ್ಟ ಆಗಿತ್ತು. ಮತ್ತೆ ದಿನದಿಂದ ದಿನಕ್ಕೆ ರಮ್ಯಾಳ ತಂದೆ ಆರೋಗ್ಯ ಹದಗೆಡ್ತಾ ಹೋಗ್ತಾ ಇತ್ತು. ಮತ್ತೆ ಅವರ ತಾಯಿ ಮತ್ತೆ ತಮ್ಮ ಮಾನಸಿಕವಾಗಿ ತುಂಬಾನೇ ಡಿಸ್ಟರ್ಬ್ ಆಗ್ಬಿಟ್ಟಿದ್ರು. ಮತ್ತೆ ರಮ್ಯಾಗೂನು ಬದುಕಿನ ಮೇಲೆ ಹೆಚ್ಚು ಆಸೆ ಉಳ್ದಿರ್ಲಿಲ್ಲ. ಒಂದಿನ ಇದ್ದಕ್ಕಿದ್ದಂಗೆ ರಮ್ಯಾ ತಂದೆಗೆ ಉಸಿರಾಟದ ಪ್ರಾಬ್ಲಮ್ ಸ್ಟಾರ್ಟ್ ಆಗತ್ತೆ. ತಕ್ಷಣ ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾದ್ರೆ ದಾರಿನಲ್ಲೇ ಮೃತ ಹೊಂತಾರೆ. ತಂದೆ ಅಂತ್ಯ ಸಂಸ್ಕಾರ ಆದ ನಂತರ ಅವ್ರ ಮನೆಗ್ ಬಂದಂತ ರಿಲೇಷನ್ಸ್ ಎಲ್ಲಾರೂನು ಇದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಬೇಡ, ಆ ಥರ ಎಲ್ಲ ಏನೂ ಇರಲ್ಲ ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾರೆ. ಆದ್ರೆ ರಿಯಾಲಿಟಿ ಏನು ಅಂತ ರಮ್ಯಾ ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಮಾತ್ರ ಗೊತ್ತಿತ್ತು. ಇನ್ನೆಷ್ಟು ಹೇಳಿದ್ರು ರಿಲೇಟಿವ್ಸ್ ಯಾರು ನಂಬಲ್ಲ ಅಂತ ಹೇಳಿ ಅವರು ಸುಮ್ಮನಾಗಿ ಹೋಗ್ತಾರೆ. ಮತ್ತೆ ರಮ್ಯಾಳ ತಂದೆ ತೀರ್ಕೊಂಡಿದ್ದ ದಿಸಾನೇ ರಮ್ಯಾಗೆ ರಾತ್ರಿ ಕನ್ಸಲ್ಲಿ ಆ ವಯಸ್ಸಾದ ಹೆಂಗಸು ಕಂಡು ಬರ್ತಾರೆ. ಕನ್ಸಿಗೆ ಬಂದು, ನನಗೆ ಎರಡು ಬಲಿ ಬೇಕಾಗಿತ್ತು, ಒಂದು ಬಲಿ ಏನೋ ತಗೊಂಡೆ, ಇನ್ನೊಂದು ಬಲಿ ತಗೊಂತೀನಿ, ಅದ್ಯಾರು ಅಲ್ಲ ನಿನ್ ತಮ್ಮನೇ ಅಂತ ಹೇಳಿ ಜೋರಾಗಿ ನಗ್ತಾಳೆ. ಅಷ್ಟೇ ಅಲ್ಲ, ಈ ಅಮಾವಾಸ್ಯೆಗೆ ನಿಮ್ ತಂದೆನ ಕರ್ಕೊಂಡೋಗಿದ್ದೀನಿ, ಬರೋ ಪೌರ್ಣಮಿಗೆ ನಿನ್ನ ತಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಆ ಆತ್ಮ ಹೇಳತ್ತೆ. ಈ ಕನ್ಸನ್ನ ನೋಡ್ದಂತ ರಮ್ಯಾ ಜೋರಾಗಿ ಕಿರ್ಚ್ತಾ ಕಣ್ಣಲ್ಲಿ ನೀರಾಗ್ತಾ ಎದ್ದೇಳ್ತಾಳೆ. ಮತ್ತೆ ರಮ್ಯಾಗೆ ಅವ್ರ ತಮ್ಮನ್ನ ಉಳಿಸ್ಕೊಳಕ್ಕೆ ಏನಿಲ್ಲ ಅಂತ ಹೇಳಿದ್ರು ಹದ್ನಾಲ್ಕರಿಂದ ಹದಿನೈದು ದಿವಸ ಅಷ್ಟೇ ಟೈಮ್ ಇದ್ದಿದ್ದು. ಮತ್ತೆ ನಿಧಾನಕ್ಕೆ ರಮ್ಯಾಳ ತಮ್ಮ ಕೂಡ ಹುಚ್ಚನಾಗೋ ಸ್ಥಿತಿಗೆ ತಲುಪ್ತಾ ಇದ್ದ. ರಮ್ಯಾ ಅವಳಿಗೆ ಬಿದ್ದಂತ ಕನ್ಸನ್ನ ಅವ್ರ ತಾಯಿ ಹತ್ರ ಹೇಳ್ಕೊಂತಾಳೆ. ಮತ್ತೆ ತಕ್ಷಣ ರಮ್ಯಾ ಮತ್ತೆ ಅವರ ತಾಯಿ ಇಬ್ರುನು ಈ ಒಂದು ಸಮಸ್ಯೆಗೆ ಪರಿಹಾರ ಎಲ್ ಸಿಗತ್ತೆ ಅಂತ ಹುಡ್ಕಾಡಕ್ ಶುರು ಮಾಡ್ತಾರೆ. ಆದ್ರೆ ಅನ್ಫಾರ್ಚುನೇಟ್ಲಿ ಈ ಒಂದು ಸಮಸ್ಯೆಗೆ ಎಲ್ಲೂ ಪರಿಹಾರ ಅವ್ರು ಕರೆಕ್ಟ್ ಆಗಿ ಸಿಗ್ತಾ ಇರ್ಲಿಲ್ಲ. ಕೊನೆಗೆ ಅವ್ರ ಮನೆ ಹತ್ರ ಇದ್ದಂತ ದೇವಿ ದೇವಸ್ಥಾನದ ಪೂಜಾರಿ, ಇದು ನಮ್ ಗುರುಗಳ ನಂಬರು, ಅವ್ರಿಗೆ ಕಾಲ್ ಮಾಡಿ ನಿಮಗ್ ಪರಿಹಾರ ಸಿಗ್ಬೋದು ಅಂತ ನಂಬರ್ ಕೊಡ್ತಾರೆ. ಮತ್ತೆ ಆ ಗುರುಗಳು ಮನೆಗ್ ಬಂದು ಕಾಲಭೈರವ ಹೋಮ ಮತ್ತೆ ಮಹಾಕಾಳಿ ಹೋಮವನ್ನ ಮಾಡಿ ಆ ಮನೇಲಿದ್ದಂತ ಪ್ರಯೋಗಗಳ ಶಾಪವನ್ನ ಮತ್ತೆ ಇವ್ರ ಫ್ಯಾಮಿಲಿ ಮೇಲಿದ್ದಂತ ಶಾಪವನ್ನ ತೆಗಿತಾರೆ. ಮತ್ತೆ ಆ ಮನೆಯಲ್ಲಿ ವಾಸವಾದಂತ ಭಯಾನಕ ವಯಸ್ಸಾದಂತ ಆತ್ಮವನ್ನ ತೆಗೆದು ಬಿಡುಗಡೆ ಮಾಡ್ತಾರೆ. ಕೊನೆಗೆ ಆಗೋ ಈಗೋ ಮಾಡಿ ಒಂದ್ ಆರ್ ತಿಂಗಳ ನಂತರ ರಮ್ಯಾ ಅವರ ತಾಯಿ ಮತ್ತೆ ಅವರ ತಮ್ಮ ಆ ಮನೇನ ಬಿಟ್ಟು ವಾಪಸ್ ತುಮಕೂರ್ಗೆ ಹೊರಟೋಗ್ತಾರೆ. ಇವತ್ತಿನವರೆಗೂ ರಮ್ಯಾಗೆ ಆ ಮನೇನ ಜ್ಞಾಪಿಸ್ಕೊಂಡ್ರೆ ಸಾಕು, ಆ ವಯಸ್ಸಾದಂತ ಹೆಂಗಸಿನ ಧ್ವನಿ ಕೇಳ್ಬರತ್ತೆ. ಇವತ್ತಿನ ಈ ಸಬ್ಸ್ಕ್ರೈಬರ್ ಸ್ಟೋರಿ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಮ ಹತ್ರ ಏನಾದ್ರೂ ಸ್ಟೋರಿ ಇತ್ತು ಅಂದ್ರೆ ನನಗೆ ಮೇಲ್ ಮಾಡ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಕಳಿಸ್ಬೋದು. ಮತ್ತೆ ನಿಮಗೆ ಹಾರರ್ ಕಂಟೆಂಟ್ಸ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.